ಹಾಯ್, ಹಲೋ, ನಮಸ್ಕಾರ. ಕಲರ್ಫುಲ್ ಅಡ್ಡಾಗೆ ಸ್ವಾಗತ. ಕೃಷ್ಣ ರುಕ್ಕು ಧಾರಾವಾಹಿಯ ಮೊದಲ ಪ್ರೋಮೋ ಬಿಡುಗಡೆಯಾಗಿದೆ. ಈ ಧಾರಾವಾಹಿಯಲ್ಲಿ ಭಾಗಿಯಾಗಲಿರುವ ತಾರಾ ಬಳಗ ಯಾರು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಫೆಬ್ರವರಿ ಕೊನೆಯ ವಾರ ಅಥವಾ ಮಾರ್ಚ್ ಮೊದಲ ವಾರ ಈ ಧಾರಾವಾಹಿ ಪ್ರಾರಂಭವಾಗಬಹುದು. ಪುಟ್ಟಕ್ಕನ ಧಾರಾವಾಹಿ ಮುಕ್ತಾಯವಾದ ನಂತರ ಈ ಧಾರಾವಾಹಿ ಪ್ರಸಾರವಾಗಲಿದೆ. ಈ ಧಾರಾವಾಹಿಯಲ್ಲಿ ರುಕ್ಕುರವರ ಪಾತ್ರದಲ್ಲಿ ಮೌನ ಗುಡ್ಡೆಮನೆರವರು ಕಾಣಿಸಿಕೊಂಡಿದ್ದಾರೆ. ರುಕ್ಕುರವರ ಅಕ್ಕ, ಅಣ್ಣ ಹಾಗೂ ತಂಗಿಯ ಪಾತ್ರದಲ್ಲಿ ದಿವ್ಯಶ್ರೀ, ನವೀನ್ ಸಜ್ಜು ಹಾಗೂ ಸ್ನೇಹ ಗೌಡರವರು ಕಾಣಿಸಿಕೊಂಡಿದ್ದಾರೆ. ರುಕ್ಕುಗೆ ನಾಯಕನಾಗಿ ಕೃಷ್ಣರವರ ಪಾತ್ರದಲ್ಲಿ ಅಕ್ಷಯ್ ನಾಯಕ್ರವರು ನಟಿಸಲಿದ್ದಾರೆ. ಕೃಷ್ಣನ ತಂದೆಯ ಪಾತ್ರದಲ್ಲಿ ಎಸ್ ನಾರಾಯಣ್ ರವರು ಕಾಣಿಸಿಕೊಳ್ಳುವ ಸಾಧ್ಯತೆ ಜಾಸ್ತಿನೇ ಇದೆ. ಈ ಧಾರಾವಾಹಿ 9:30ರ ಸ್ಲಾಟ್ನಲ್ಲಿ ಪ್ರಸಾರವಾಗುವ ಸಾಧ್ಯತೆ ಜಾಸ್ತಿ ಇದೆ. ದಿಲೀಪ್ ರಾಜ್ ರವರ ಪ್ರೊಡಕ್ಷನ್ನಲ್ಲಿ ಈ ಧಾರಾವಾಹಿ ಮೂಡಿಬರಲಿದೆ. ಕೃಷ್ಣ ರುಕ್ಕು ಧಾರಾವಾಹಿ ರೀಮೇಕ್ ಅನ್ನುವ ಮಾತುಗಳು ಕೂಡ ಕೇಳಿ ಬಂದಿದೆ. ನೀವು ಕೂಡ ಕೃಷ್ಣ ರುಕ್ಕು ಧಾರಾವಾಹಿಗಾಗಿ ಕಾಯುತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. Thank you.